ಸುಪ್ರಸಿದ್ಧ ಶ್ರೀ ಹೇಮದ್ರಾಂಬ ಜಾತ್ರೆಯ ನಿಮಿತ್ತ ಬನ್ನೂರು ಪಟ್ಟಣದ ಫುಟ್ಬಾಲ್ ಮೈದಾನದಲ್ಲಿ ಬೃಹತ್ ನಾಟಿಕಾರ್ ದನಗಳ ಜಾತ್ರೆ ನೋಡುಗರ ಕಣ್ಮನ ಸೆಳೆದಿದೆ. ಟಿ.ನರಸೀಪುರ ತಾಲೂಕಿನ ಬನ್ನೂರು ಪಟ್ಟಣದ ಫುಟ್ಬಾಲ್ ಮೈದಾನದಲ್ಲಿ ಆಯೋಜಿಸಿರುವ ನಾಟಿ ಹಳ್ಳಿಕಾರ್ ದನಗಳ ಜಾತ್ರೆಯಲ್ಲಿ ಲಕ್ಷ ಲಕ್ಷಗಳ ವಹಿವಾಟು, ಗರಿಷ್ಠ 25 ಲಕ್ಷದಿಂದ ಕನಿಷ್ಠ 10 ಲಕ್ಷಗಳ ದನಗಳ ಮಾರಾಟವನ್ನು ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮೂಲ ಸಂಘಟನೆಯ ಮೈಸೂರು ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣಗೌಡ ಮಾತನಾಡಿ, ಹಳ್ಳಿಕಾರ್ ನಶಿಸಿ ಹೋಗ್ತಾ ಇದೆ. ಇದಕ್ಕೆ ನೇರ ಕಾರಣ ಸರ್ಕಾರ. ಕೃಷಿ ಅವಲಂಬಿತ ಕುಟುಂಬಗಳಿಗೆ ಸರ್ಕಾರ ಮೌಲ್ಯವನ್ನು ನೀಡದೇ ಇರೋದು, ಜಾನುವಾರುಗಳನ್ನು ಸಾಕುವ ಕೃಷಿ ಕುಟುಂಬಗಳು ನಶಿಸಿ ಹೋಗುತ್ತಿವೆ. ಹಳ್ಳಿಕಾರ್ ದನಗಳನ್ನು ಜಮೀನಿನಲ್ಲಿ ದಣಿವಿಲ್ಲದೆ ದುಡಿಯುವ ತಳಿಗಳಾಗಿವೆ. ಮುಂದಿನ ಪೀಳಿಗೆಗೆ ಹಳ್ಳಿಕಾರ್ ದನಗಳು ಉಳಿಯಬೇಕಾದ್ರೆ ಯುವ ರೈತರಿಗೆ ಸರ್ಕಾರ ಒಂದು ಜೊತೆ ಹಳ್ಳಿಕಾರ್ ದನಗಳನ್ನು ಖರೀದಿಸಿದ್ರೆ 50% ಸಹಾಯಧನ ನೀಡಬೇಕು ಎಂದರು. ಹಳ್ಳಿಕಾರ್ ದನಗಳನ್ನು ಸಾಕಿ ಬೆಳೆಸೋದ್ರಿಂದ ಮಣ್ಣು ಫಲವತ್ತಾಗಿ ಕೃಷಿ ಚಟುವಟಿಕೆಗಳಿಗೆ ಅನುಕೂಲ ಕಲ್ಪಿಸಿ ಬೆಳೆಯುವ ದವಸ ಧಾನ್ಯಗಳು ಆರೋಗ್ಯಭರಿತವಾಗಿ ಮನುಷ್ಯರ ಆರೋಗ್ಯವನ್ನ ಕಾಪಾಡುತ್ತದೆ ಎಂದರು.
ಹಳ್ಳಿಕಾರು ನಶಿಸಿ ಹೋಗ್ತಾ ಇದೆ. ಕಾರಣ ಏನು ಅಂದರೆ ಅದಕ್ಕೆ ಮೌಲ್ಯಮಾಪನ ಇಲ್ಲದೆ ಇರೋದು ಸರ್ಕಾರದಿಂದ ಮತ್ತು ಅಧಿಕಾರಿಗಳಿಂದ. ಕಾರಣ, ಯಾರು ಜಾನುವಾರುಗಳನ್ನ ಸಾಕ್ತಾರೆ, ಕೃಷಿಯ ಬದುಕನ್ನು ಮಾಡ್ತಾರೆ, ಅವರ ಕುಟುಂಬಕ್ಕೆ ಇಲಾಖೆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಮೌಲ್ಯವನ್ನು ಕೊಡದೇ ಇರತಕ್ಕಂಥದ್ದು ಈ ಒಂದು ನಶಿಸಿ ಹೋಗ್ಲಿಕ್ಕೆ ರೈತ ಕುಟುಂಬ ಮತ್ತು ಜಾನುವಾರುಗಳು ಕಾರಣ. ಅವರ ಕಾಲಕ್ಕೆ ತಕ್ಕಾಗಿ ಸರ್ಕಾರಗಳು ಬೇರೆ ಬೇರೆ ತಳಿಗಳನ್ನ ಬಂದು ಜನರ ನಿರೀಕ್ಷೆಯನ್ನು ಮುಟ್ಲಿಕ್ಕೋಸ್ಕರವಾಗಿ ರೈತರ ಮತ್ತು ಇಂದಿನ ಪೀಳಿಗೆಯ ಜಾನುವಾರುಗಳನ್ನ ಬದುಕನ್ನು ಹಾಳು ಮಾಡ್ತಾ ಇದ್ದಾರೆ ಕೃತಕವಾಗಿ. ಕಾರಣ ಇಷ್ಟೇ, ಯಾರು ಹಳ್ಳಿಕಾರ ಜನ ಸಾಕ್ತೀನಿ ಅಂತಾರೆ ಅವ್ರಿಗೆ ಸಾಲ ಸೌಲಭ್ಯ ಇಲ್ಲ, ಸಹಾಯಧನ ಇಲ್ಲ, ಆ ಇಲಾಖೆಗೆ ಹೋದರೆ ಅವ್ರಿಗೆ ಗೌರವಿಸಲ್ಲ. ಕೃಷಿ ಬದುಕನ್ನು ಮಾಡುವವ್ರಿಗೆ ಯಾವುದೇ ನೇರ ಸಾಲ ಇಲ್ಲ, ನೇರ ಸವಲತ್ತುಗಳಿಲ್ಲ, ವೇದಿಕೆಯಲ್ಲಿ ಕರೆಸಿ ಗೌರವಿಸುವಂಥ ಪಾತ್ರವನ್ನು ಕೂಡ ಮಾಡ್ತಾ ಇಲ್ಲ ಸರ್ಕಾರಗಳು. ಕೃಷಿಕರು ಅಂದರೆ ಒಂದು ರೀತಿ ಆ ಇಲಾಖೆಗೆ ಹೋದರೆ ನನ್ನಂಥ ಹೈ ಕ್ವಾಲಿಟಿ ಕೃಷಿಕರು ಅಥವಾ ಹೋರಾಟಗಾರರನ್ನ ಗೌರವಿಸುವಷ್ಟು ಸಾಮಾನ್ಯ ಕೃಷಿಕ ಮತ್ತು ಸಾಮಾನ್ಯ ಜಾನುವಾರುಗಳನ್ನ ಸಾಕುವಂಥವ್ರಿಗೆ ಸರ್ಕಾರಗಳು ಈ ನಿಟ್ಟಿನಲ್ಲಿ ಗೌರವಿಸಬೇಕು ಮತ್ತು ಸಹಾಯಧನವನ್ನು ಕೊಡಬೇಕು. ಯಾಕೆ ಸಹಾಯಧನವನ್ನು ಕೊಡಬೇಕು ಅಂದರೆ, ನಮ್ಮ ಸುತ್ತಮುತ್ತಲಿನ ಮೈಸೂರು, ಮಂಡ್ಯ 10 ಜಿಲ್ಲೆಗಳಿಗೆ ಈ ಏನು ಹಳ್ಳಿಕಾರು ಪ್ರದರ್ಶನ ಅಥವಾ ಜಾನುವಾರು ಸಾಕೋತಕ್ಕಂಥದ್ದು ಅತ್ಯಂತ ವಾತಾವರಣ ಚೆನ್ನಾಗಿರುವಂಥ ಕಾಲ. ಈ ಹಸುಗಳು ಅತಿ ಕಡಿಮೆ ಮೇವನ್ನು ಮೇದು ಅತಿ ಬಿಸಿಲು ತಾಪವನ್ನು ತಡ್ಕುವಂಥ ಕೆಪಾಸಿಟಿಯನ್ನು ಹೊಂದಿದ್ದು, ದಣು ಇಲ್ದೇ ಜಮೀನಲ್ಲಿ ದುಡಿಯುವಂಥ ಸಾಮರ್ಥ್ಯವನ್ನು, ಅದರ ಭುಜಬಲವನ್ನು ಬಂದಿರತಕ್ಕಂಥದ್ದು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಜರು ಇದಕ್ಕೆ ಸ್ವಲ್ಪ ಮೇವನ್ನು ಹಾಕಿ ಜಮೀನಲ್ಲಿ ಸುಮಾರು ಒಂದು ದಿನಕ್ಕೆ 1 ಎಕರೆಯಷ್ಟು ಉಳ್ತಿದ್ರು. ಈಗ ಅದ್ರ ಬದಲು ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ. ಇದರ ಮೇವು ಗೊಬ್ಬರ ಎಷ್ಟು ಮೌಲ್ಯ ಇತ್ತು, ಇದು ಉಳ್ತಾ ಹೋಯ್ತಾ ಇತ್ತು ಅಂದರೆ ಅಲ್ಲೇ ತೊಪ್ಪೆ ಇಕ್ತಿತ್ತು, ಅದು ಜೀವ ಜಂತುಗಳು ಅಲ್ಲೇ ಫಲವತ್ತತೆ ಆಗ್ತಿತ್ತು. ಈಗ ಟ್ರ್ಯಾಕ್ಟ್ರು ಟಿಲ್ಲರ್ಗಳು ಬಂದ್ಬಿಟ್ಟು ಅವು ಹೊಗೆ ಬಿಡ್ತಾವೆ, ಮಾಲಿನ್ಯವನ್ನು ಹಾಳು ಮಾಡ್ತಾ ಇದ್ದಾವೆ. ಈ ನಿಟ್ಟಲ್ಲಿ ಸರ್ಕಾರಗಳು ಕೃತಕವಾಗಿ ಪರಿಸರವನ್ನು ಹಾಳು ಮಾಡೋದ್ರ ಜೊತೆಗೆ ಕೃಷಿಯ ಬದುಕನ್ನು ಹಾಳು ಮಾಡಿದ್ದಾರೆ. ಇದನ್ನೇನಾದ್ರೂ ಮುಂದಿನ ಪೀಳಿಗೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಕಾಣಿಕೆ ಆಗಬೇಕು ಅಂದರೆ ಸರ್ಕಾರ ಒಂದು ಜೊತೆ ಅದು ಹಳ್ಳಿಕಾರ್ ಜಾನುವಾರುಗಳನ್ನ ತಗೊಂಡ್ರೆ 50% ಸಹಾಯಧನವನ್ನು ಕೊಡಬೇಕು. ಆ ನಿಟ್ಟಲ್ಲಿ ಯುವಕರ ಬದುಕನ್ನು ಹಸನು ಮಾಡಬೇಕು. ಕೃಷಿತರ ಬದುಕನ್ನು ಹಸನು ಮಾಡುವಲ್ಲಿ, ಕೃಷಿ ಬದುಕನ್ನು ಉಳಿಸುವಲ್ಲಿ, ಕೃಷಿ ಕೂಲಿ ಕಾರ್ಮಿಕರನ್ನ ಉಳಿಸುವಲ್ಲಿ ಯಶಸ್ವಿಯಾಗಿ ಸೆಸೆನ್ಸಲ್ಲಿ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಬೇಕು.
ಒಟ್ಟಾರೆ ಇಲ್ಲಿ ಹಣಕ್ಕೆ ಪ್ರಾಮುಖ್ಯತೆ ಇಲ್ಲ. ಭಾವನಾತ್ಮಕ ಸಂಬಂಧಗಳನ್ನು ಬೆಸೆಯುವ ಮತ್ತು ದನಗಳ ಮೇಲೆ ಪ್ರೀತಿ, ಮಮತೆ, ಅಕ್ಕರೆ ಇರುವ ರೈತರು ಮಾತ್ರ ಖರೀದಿಗೆ ಬರುತ್ತಾರೆ. ಮಾರಾಟ ಮಾಡುವವರು ಸಹ ಹಣಕ್ಕೆ ಬೆಲೆ ನೀಡುವುದಿಲ್ಲ. ಹಳ್ಳಿಕಾರ್ ಹಸುಗಳು, ಹೋರಿಗಳು ಭಾರೀ ಬೆಲೆಗೆ ಮಾರಾಟವಾಗ್ತಾ ಇದ್ದು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ರೈತರು ಆಗಮಿಸಿ ತಮಗೆ ಬೇಕಾದ ಹಸುಗಳನ್ನು ಖರೀದಿ ಮಾಡುತ್ತಿದ್ದಾರೆ.